ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ kannada ದ ಹುಡುಗ ಗಣೇಶ್. ಈ ವಿಡಿಯೋದಲ್ಲಿ ನಾನು GASTRITIS ಬಗ್ಗೆ ಹೇಳ್ತೀನಿ. ಓ, GASTRITIS ನಮ್ಗೆಲ್ಲರಿಗೂ ಗೊತ್ತೇ ಇದಪ್ಪ ಅಂತ ನೀವು ಅನ್ಕೊಳ್ತಿರ್ತೀರ. ಬಟ್ ನೀವು ಮಾಡಂತ ಚಿಕ್ಕ ಪುಟ್ಟ ತಪ್ಪುಗಳಿಂದನೇ ಇಂಥ ರೋಗಗಳನ್ನ ಬರ್ಸ್ಕೊಳ್ತಿರ್ತೀರ. ಸೊ ನಾನು ಮೊದಲೇದಾಗಿ GASTRITIS, Acidity ಮತ್ತೆ ಗ್ಯಾಸ್ ಟ್ರಬಲ್ ಬಗ್ಗೆ ವ್ಯತ್ಯಾಸ ಹೇಳ್ತೀನಿ. ಇವು ಮೂರು ಒಂದೇ ಅಂತ ನೀವು ಅನ್ಕೊಳ್ತಿರ್ತೀರ, ಬಟ್ ಇವು ಮೂರು ಬೇರೆ. ಫಸ್ಟ್ GASTRITIS. GASTRITIS ಅಂತಂದ್ರೆ ನಿಮ್ಮ ಜಠರದ ಒಳಪರದೆ ಇರುತ್ತಲ್ಲ, ಅದು ತಿನ್ನಾಗುತ್ತೆ, ಅಂದ್ರೆ ತೆಳ್ಳಗಾಗುತ್ತೆ. ಇದರಿಂದ ನಮ್ಮ ಜೀರ್ಣಕ್ರಿಯೆಯಲ್ಲಿ ಆಸಿಡ್ ಉತ್ಪಾದನೆ ಆಗ್ತಾ ಇರುತ್ತಲ್ಲ, ಇದನ್ನ ಡ್ಯಾಮೇಜ್ ಮಾಡುತ್ತೆ. ಅಂತಂದ್ರೆ ಜಠರನ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ನಮಗೆ ಅಲ್ಸರ್ಸ್ ಆಗ್ಬೋದು, ಇಂಟರ್ನಲ್ ಬ್ಲೀಡಿಂಗ್ ಆಗ್ಬೋದು. ಸೊ ಇದು GASTRITIS. ಇನ್ನು Acidity ಅಂತಂದ್ರೆ ಏನಲ್ಲ, ನಮ್ಮ ದೇಹದಲ್ಲಿ ಅತಿ ಹೆಚ್ಚಾಗಿ ಆಸಿಡ್ ಉತ್ಪಾದನೆ ಆಗೋದನ್ನೇ Acidity ಅಂತ ಅನ್ಬೋದು. ಇದರಿಂದ ನಮಗೆ ಹಾರ್ಟ್ ಬರ್ನ್ ಅನ್ನೋ ಸಿಂಪ್ಟಮ್ಸ್ ತೋರಿಸುತ್ತೆ. ಇದು Acidity ಆಯ್ತು. ಇನ್ ನೆಕ್ಸ್ಟ್ ಗ್ಯಾಸ್ ಟ್ರಬಲ್ ಅಂತಂದ್ರೆ, ಗ್ಯಾಸ್ ಟ್ರಬಲ್ ಅಂತಂದ್ರೆ ಏನಿಲ್ಲ, ಅತಿ ಹೆಚ್ಚಾಗಿ ಗ್ಯಾಸ್ ಉತ್ಪಾದನೆ ಆಗುತ್ತೆ. ಎದಕ್ಕಾಗುತ್ತೆ ಅಂತಂತಂದ್ರೆ ಅತಿ ಹೆಚ್ಚಾಗಿ ನಾರಿನಂಶ ಇರಂತ ಊಟ ಮಾಡ್ತಿರಲ್ಲ, ಅವಾಗ ಗ್ಯಾಸ್ ಬರ್ಬೋದು. ಇನ್ನು ಮತ್ತೆ ಹಾಲು ಮತ್ತೆ ಹಾಲಿನ ಪದಾರ್ಥನ ಅತಿ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಗ್ಯಾಸ್ ಟ್ರಬಲ್ ಆಗ್ಬೋದು. ಇದು ಮೂರರ ವ್ಯತ್ಯಾಸ. ಓಕೆ, ಈಗ ನಾನು ಸಂಪೂರ್ಣವಾಗಿ GASTRITIS ಬಗ್ಗೆ ಹೇಳ್ತೀನಿ. GASTRITIS ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಯ್ತು. ಇನ್ನ GASTRITIS ಯಾವ್ದೆಲ್ಲ ರೀಸನ್ಸ್ ಇಂದ ಬರುತ್ತೆ ಅಂತ ಹೇಳ್ತೀನಿ. ಫಸ್ಟ್ನೇದಾಗಿ ಹರಿ ವರಿ ಕರಿ. ಹರಿ ಅಂತಂತಂದ್ರೆ ಹರಿಬರಿಯಾಗಿ ಊಟ ಮಾಡೋದು, ಅವಸರದಲ್ಲಿ ಊಟ ಮಾಡೋದು, ಆಗ GASTRITIS ಬರುತ್ತೆ. ಮತ್ತೆ ವರಿ, ಚಿಕ್ಕ ಪುಟ್ಟ ರೀಸನ್ಸ್ಗೆ ವರಿ ಮಾಡ್ಕೊಳ್ತಾರೆ ನೋಡಿ, ಅವರು ಕೂಡ GASTRITIS ಬರುತ್ತೆ. ಇನ್ನ ಕರಿ, ಎಣ್ಣೆಲಿ ಕರಿದ ಪದಾರ್ಥ ಅಂತಂದ್ರೆ ಮಿರ್ಚಿ, ಬಜ್ಜಿ, ಇದನ್ನ ಎಣ್ಣೆಲಿ ಕರೆದಿರ್ತಾರೆ, ಅದನ್ನ ಅತಿ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದನೂ GASTRITIS ಬರುತ್ತೆ. ಇನ್ನು ಸ್ಪೈಸಿ ಫುಡ್ಸ್, ಸ್ಪೈಸಿ ಫುಡ್ಸ್ ಅಂದ ತಕ್ಷಣ ನಾವ್ ಎಲ್ಲಿಗಾನ ಹೊರಗಡೆ ಹೋಗಿರ್ತೀವಿ, ಗೋಬಿ, ಪಾನಿಪುರಿ, ಕಚೋರಿ ನಾವ್ ನೋಡಿದ ತಕ್ಷಣ ಅಣ್ಣ ಸ್ವಲ್ಪ ಖಾರ ಜಾಸ್ತಿ ಹಾಕೋಣ ಅಂತ ಹೇಳಿ ನಾವು ತಿಂತಿರ್ತೀವಿ, ಅವಾಗ ಕೂಡ GASTRITIS ಬರುತ್ತೆ. ಇನ್ನು ಇದಿಷ್ಟು ಊಟದ ಬಗ್ಗೆ ಆಗಿತ್ತು. ಇನ್ನ ನೆಕ್ಸ್ಟ್ ಮೆಡಿಕೇಶನ್ ಅಂತಂದ್ರೆ ಈ ಕೆಲವೊಬ್ರು ಪೇನ್ ಕಿಲ್ಲರ್ಸ್ ತಗೊಂತಿರ್ತಾರೆ ಟ್ರೀಟ್ಮೆಂಟ್ ಅಲ್ಲಿ, ಅವ್ರಿಗೆ ಕೂಡ GASTRITIS ಬರುತ್ತೆ. ಇನ್ನ ಕ್ಯಾನ್ಸರ್ ಪೇಷಂಟ್ಗೆ ಕೀಮೋಥೆರಪಿ ಟ್ರೀಟ್ಮೆಂಟ್ ಇರುತ್ತೆ, ಅವ್ರಿಗೆ ಕೂಡ GASTRITIS ಬರುತ್ತೆ. ಇದಿಷ್ಟು ಟ್ರೀಟ್ಮೆಂಟ್ ಆಯ್ತು. ಇನ್ ನೆಕ್ಸ್ಟ್ ಈಗ ಸಿಗರೇಟು, ಆಲ್ಕೋಹಾಲ್ ನ ಸೇವನೆ ಮಾಡ್ತಿರ್ತಾರೆ ನೋಡಿ, ಅವರು ಕೂಡ ಈ GASTRITIS ಬರುತ್ತೆ. ಇದಿಷ್ಟೆಲ್ಲ ಆದ್ಮೇಲೆ ನೆಕ್ಸ್ಟ್ ಒಂದು ಮೇಜರ್ ರೀಸನ್ ಇದೆ, ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂದ್ರೆ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾ ಒಂದಿರ್ತದೆ. ಈಗ ಮನೆಯವರೆಲ್ಲರೂ ಸಂಡೇ ಸ್ಯಾಟರ್ಡೆ ಬಂತು ಅಂದ್ರೆ ಸಾಕು, ಪ್ಲಾನ್ ಮಾಡ್ಕೊಂಡು ಅಲ್ಲಿ ಫುಡ್ ಸ್ಟ್ರೀಟು ಇಲ್ಲಿ ಫುಡ್ ಸ್ಟ್ರೀಟ್ ಅಂತ ಹೋಗ್ತಿರ್ತಾರ. ಆ ಫುಡ್ ಸ್ಟ್ರೀಟ್ ಅಲ್ಲಿ ಊಟ ಮಾಡ್ತಿರ್ತೀವಿ ನೋಡ್ರಿ, ಅದ್ರಲ್ಲಿ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾ ಇರ್ತದೆ. ಇದರಿಂದ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ GASTRITIS ಬರುತ್ತೆ. ಇದನ್ನ ನಾವು ಕ್ರಾನಿಕ್ GASTRITIS ಅಂತಾನೂ ಕರಿಬಹುದು. ಇದರಿಂದ ಪೆಪ್ಟಿಕ್ ಅಲ್ಸರ್ಸ್ ಆಗ್ತವೆ, ಮತ್ತೆ ಇದಲ್ಲದೆ ಇಂಟರ್ನಲ್ ಬ್ಲೀಡಿಂಗ್ ಆಗಂತ ಚಾನ್ಸಸ್ ಬಹಳ ಇರುತ್ತೆ. ಇವೆಲ್ಲ ಕಾಂಪ್ಲಿಕೇಶನ್ಸ್ GASTRITIS ಇಂದ ಬರುತ್ತದೆ. ಇದಿಷ್ಟು ರೀಸನ್ಸ್ ಆಗಿತ್ತು ಒಂದು GASTRITIS ಬರಕ್ಕೆ.
ಇನ್ನು ನೆಕ್ಸ್ಟ್ ಸಿಂಪ್ಟಮ್ಸ್. ಸಿಂಪ್ಟಮ್ಸ್ ಅಂತಂದ್ರೆ ರೋಗ ಲಕ್ಷಣಗಳು. ಯಾವ್ಯಾವಪ್ಪ ಈ GASTRITIS ನ ರೋಗ ಲಕ್ಷಣಗಳಂತಂದ್ರೆ, ಮೊದಲನೇದಾಗಿ loss of appetite. Loss of appetite ಅಂತಂದ್ರೆ ಊಟ ಸೇರದೆ ಇರೋಗಾಗೋದು. ಇನ್ನು ನೆಕ್ಸ್ಟ್ ಸ್ಟಮಕ್ ಪೇನ್ ಅಂತಂದ್ರೆ ಹೊಟ್ಟೆ ನೋವು. ಇನ್ನು ಬ್ಲೋಟಿಂಗ್. ಬ್ಲೋಟಿಂಗ್ ಅಂತಂತಂದ್ರೆ ಹೊಟ್ಟೆ ಉಬ್ಬುವಿಕೆ. ಇನ್ನು ಕೆಲವೊಂದು ಸಿವಿಯರ್ ಕಂಡೀಷನ್ ಅಲ್ಲಿ ಸ್ಟಮಕ್ ಬ್ಲೀಡಿಂಗ್ ಆಗಿ ರಕ್ತವಾಂತಿ ಆಗುತ್ತೆ, ಮತ್ತೆ ಮಲದಲ್ಲಿ ರಕ್ತ ಬರುತ್ತೆ. ಇದಿಷ್ಟು ಸಿವಿಯರ್ ಕಂಡೀಷನ್. ಕೆಲವೊಂದು ಕಾಂಪ್ಲಿಕೇಶನ್ ಕಂಡೀಷನ್ ಅಲ್ಲಿ ಈ ಸ್ಟಮಕ್ ಬ್ಲೀಡಿಂಗ್ ಆಗಿ ಅನೇಮಿಯಾ ಬರುತ್ತೆ. ಅನೇಮಿಯಾ ಅಂತಂತಂದ್ರೆ ನಾರ್ಮಲ್ ಆಗಿ ವಿಟಮಿನ್ B12 deficiency ಇರುತ್ತೆ, ಫೋಲಿಕ್ ಆಸಿಡ್ ಡೆಫಿಷಿಯನ್ಸಿ ಇರುತ್ತೆ, ಮತ್ತೆ ಐರನ್ ಡೆಫಿಷಿಯನ್ಸಿ ಇರುತ್ತೆ. ಇದಿಷ್ಟು ಐರನ್ ಅನೇಮಿಯಾ ಬಂದವರಿಗೆ ಆಗಂತ ಚಾನ್ಸಸ್. ಮತ್ತೆ ಇನ್ನು ನೆಕ್ಸ್ಟ್ ಅದನ್ನ ಬಿಟ್ರೆ ಇನ್ನು ಸಿವಿಯರ್ ಕಂಡೀಷನ್ ಅಲ್ಲಿ ಆ ಸ್ಟಮಕ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಇದಿಷ್ಟು GASTRITIS ನ ರೋಗ ಲಕ್ಷಣಗಳು. ಇನ್ನು ನೆಕ್ಸ್ಟ್ ಡಯಾಗ್ನೋಸಿಸ್. ಡಯಾಗ್ನೋಸಿಸ್ ಅಂತಂದ್ರೆ ರೋಗ ಪರೀಕ್ಷೆ. ಯಾವ ತರಪ್ಪ ಈ GASTRITIS ನ ರೋಗ ಪರೀಕ್ಷೆ ಮಾಡ್ತಾರೆ ಅಂತಂದ್ರೆ, ಮೊದಲನೇದಾಗಿ ಎಂಡೋಸ್ಕೋಪಿ. ಎಂಡೋಸ್ಕೋಪಿ ಅಂತಂತಂದ್ರೆ ಇಷ್ಟುದ್ದ ಪೈಪ್ ಇರುತ್ತೆ, ಆ ಪೈಪ್ ನ ಬಾಯಿ ಮುಖಾಂತರ ಬಿಟ್ಟು ಸ್ಟಮಕ್ ಎಕ್ಸಾಮಿನೇಷನ್ ಮಾಡ್ತಾರೆ. ಇದು ಪೆಪ್ಟಿಕ್ ಅಲ್ಸರ ಇಲ್ಲ ಅಂತಂದ್ರೆ ಏನು ಸ್ಟಮಕ್ ಕ್ಯಾನ್ಸರ್ ಅಂತ ಐಡೆಂಟಿಫೈ ಮಾಡ್ತಾರೆ. ಮತ್ತೆ GASTRITIS ನ ತೀವ್ರತೆನ ಕೂಡ ಐಡೆಂಟಿಫೈ ಮಾಡಿ ಹೇಳ್ತಾರೆ. ಇನ್ ನೆಕ್ಸ್ಟ್ ಬಯೋಪ್ಸಿ. ಬಯೋಪ್ಸಿ ಅಂತಂದ್ರೆ ಇದೇ ಎಂಡೋಸ್ಕೋಪಿ ಮುಖಾಂತರನೇ ಆ ಪರ್ಟಿಕ್ಯುಲರ್ ಆಗಿ ಟಿಶ್ಯೂನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಎಕ್ಸ್ಟ್ರಾಕ್ಟ್ ಮಾಡಿ ಹಿಸ್ಟೋಪಾಥಿಕಲ್ ಸ್ಟಡಿ ಮಾಡೋಂತ ಎಕ್ಸಾಮಿಂಗ್ ಸೆಂಟರ್ಗೆ ಹೋಗಿ ಅದನ್ನ ನಾರ್ಮಲ್ ಅಬ್ನಾರ್ಮಲ್ ಅಂತ ಐಡೆಂಟಿಫೈ ಮಾಡ್ತಾರೆ. ಮತ್ತೆ ಇನ್ ನೆಕ್ಸ್ಟ್ ಅದನ್ನ ಬಿಟ್ರೆ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಮಾಡಿ ಕೂಡ ನಮಗೆ GASTRITIS ಇದೆ ಅಂತ ಐಡೆಂಟಿಫೈ ಮಾಡ್ತಾರೆ. ಮತ್ತೆ ಸ್ಟೂಲ್ಸ್ ಟೆಸ್ಟ್ ಅಂತಂದ್ರೆ ಮಲ ಟೆಸ್ಟ್ ಮಾಡಿ ಕೂಡ ನಮಗೆ GASTRITIS ಇದೆ ಅಂತ ಐಡೆಂಟಿಫೈ ಮಾಡ್ತಾರೆ. ಇನ್ನು ಲಾಸ್ಟ್ನೇದಾಗಿ H pylori breath test ಅಂತ ಮಾಡ್ತಾರೆ. ಅದರಿಂದನೂ ಕೂಡ GASTRITIS ಇದನ್ನೆಲ್ಲ ಅಂತ ಐಡೆಂಟಿಫೈ ಮಾಡಿ ಹೇಳ್ತಾರೆ. ಇದಿಷ್ಟು ಡಯಾಗ್ನೋಸಿಸ್ ಬಗ್ಗೆ ಆಗಿದೆ. ನಿಮಗೆ ಒಂದು ಟಾಪಿಕ್ ಹೇಳೋದ್ ಮರ್ತಿದ್ದೆ, ಯಾವುದು ಅಂತಂದ್ರೆ ಬ್ಲೋಟಿಂಗ್. ಬ್ಲೋಟಿಂಗ್ ಅಂತಂದ್ರೆ ಹೊಟ್ಟೆ ಉಬ್ಬುವಿಕೆ ಅಂತ ನಿಮಗೆ ಆಲ್ರೆಡಿ ಹೇಳಿದೆ. ಯಾವ್ಯಾವ ಕಂಡೀಷನ್ ಅಲ್ಲಪ್ಪ ಈ ಹೊಟ್ಟೆ ಉಬ್ಬುವಿಕೆ ಬರುತ್ತೆ ಅಂತಂದ್ರೆ, ಫಸ್ಟ್ನೇದಾಗಿ ಹರಿಬರಿ ಊಟ, ಅಂದ್ರೆ ಅವಸರದಲ್ಲಿ ಊಟ ಮಾಡ್ತಿರಲ್ಲ, ಊಟದ ಜೊತೆ ನೀವು ಗಾಳಿ ಕೂಡ ಇಂಟೇಕ್ ಮಾಡ್ಬಿಡ್ತೀರ. ಸೊ ಆಟೋಮೆಟಿಕ್ ಆಗಿ ಆ ಗಾಳಿ ಅಲ್ಲೇ ಶೇಖರಣೆ ಆಗಿ ನಿಮಗೆ ಡಿಸ್ಕಂಫರ್ಟ್ ಕ್ರಿಯೇಟ್ ಆಗುತ್ತೆ, ಅಂದ್ರೆ ಅನ್ಕಂಫರ್ಟಬಲ್ ಕ್ರಿಯೇಟ್ ಆಗುತ್ತೆ. ಸೊ ಆಟೋಮೆಟಿಕ್ ಆಗಿ ನಿಮ್ ಕೆಲಸನ ಕರೆಕ್ಟ್ ಆಗಿ ನೀವು ಕಾನ್ಸಂಟ್ರೇಟ್ ಕೊಟ್ಟು ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನೀವು 2-3 ಸತಿ ವಾಕ್ ಮಾಡಿದ್ರೆ ಅದು ಗ್ಯಾಸ್ ಮುಖಾಂತರ ಹೊರಗೆ ಹೋಗ್ಬಿಡುತ್ತೆ. ಇನ್ ನೆಕ್ಸ್ಟ್ ಹಾಲು. ಹಾಲು ಅಂದ ತಕ್ಷಣ ನೆನಪಾಗೋದೆ ಚಿಕ್ಕ ಮಕ್ಳು. ಯಾಕಂತಂದ್ರೆ ಚಿಕ್ಕ ಮಕ್ಳ ಜೀರ್ಣಕ್ರಿಯೆ ಮತ್ತು ನಮ್ಮ ಜೀರ್ಣಕ್ರಿಯೆ ಬೇರೆ ಇರ್ತದೆ. ಚಿಕ್ಕ ಮಕ್ಳು ಹಾಲನ್ನ ಈಸಿಯಾಗಿ ಡೈಜೆಸ್ಟ್ ಮಾಡ್ಕೋಬಹುದು, ಬಟ್ ನಾವು ಆ ಥರ ಅಲ್ಲ. ಯಾಕಂತಂದ್ರೆ ಚಿಕ್ಕ ಮಕ್ಳ ಹೊಟ್ಟೆಯಲ್ಲಿ ಲ್ಯಾಕ್ಟೇಸ್ ಅನ್ನೋ ಎಂಜೈಮ್ ಇರುತ್ತೆ. ಇದು ಹಾಲ್ ಮೇಲೆ ಆಕ್ಟ್ ಮಾಡಿ ಈಸಿಯಾಗಿ ಡೈಜೆಸ್ಟ್ ಮಾಡ್ಬಿಡುತ್ತೆ, ಬಟ್ ನಮಗೆ ಅದು ಇರೋದಿಲ್ಲ. ಸೊ ಅದು ಹಾಲು ನಾವೇನ್ ಕುಡ್ದಿರ್ತೀವಲ್ಲ ಅದು ಇಂಡೈಜೆಸ್ಟ್ ಆಗಿ, ಅಂದ್ರೆ ಪ್ರಾಪರ್ ಆಗಿ ಡೈಜೆಸ್ಟ್ ಆಗ್ಲಾರ್ದೆ ನಮಗೆ ಈ ಫರ್ಮೆಂಟ್ ಆಗ್ಬಿಡುತ್ತೆ. ಫರ್ಮೆಂಟ್ ಆಗಿ ಗ್ಯಾಸ್ ಉತ್ಪಾದನೆ ಆಗುತ್ತೆ. ಗ್ಯಾಸ್ ಉತ್ಪಾದನೆ ಆದ್ಮೇಲೆ ಅದು ಬ್ಲೋಟಿಂಗ್ ಮತ್ತೆ ಡಿಸ್ಕಂಫರ್ಟ್. ಓಕೆನಾ? ಸೊ ಇದನ್ನ ನಾವು ನಾರ್ಮಲ್ ಆಗಿ ಲ್ಯಾಕ್ಟೇಸ್ ಇಂಟಾಲರೆನ್ಸ್ ಅಂತ ಕರಿತೀವಿ. ಸೊ ಯಾವುದೇ ಕಾರಣಕ್ಕೂ ಹಸಿ ಹಾಲನ್ನ ಕುಡಿಲಾರ್ದೆ ಹಾಲಿನ ಪದಾರ್ಥಗಳು ಅಂದ್ರೆ ಮೀನ್ಸ್ ಎಕ್ಸಾಂಪಲ್ ಟೀ, ಕಾಫಿ, ಇಲ್ಲ ಬಾದಾಮ್ ಹಾಲು, ಏನಾರ ಹಾಲಿನ ಬೇರೆ ಮತ್ತೆ ಏನಾರು ಮಾಡ್ಕೋಬೋದು. ಆ ತರ ಮಾಡ್ಕೊಂಡು ಕುಡಿದ್ರೆ ಈಸಿಯಾಗಿ ನೀವು ಹಾಲನ್ನ ಡೈಜೆಸ್ಟ್ ಮಾಡ್ಕೋಬಹುದು. ಇದಿಷ್ಟು ಏನು ಬ್ಲೋಟಿಂಗ್ ಬಗ್ಗೆ ಆಗಿದೆ. ಇನ್ನು ನೆಕ್ಸ್ಟ್ ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್ ಅಂದ ತಕ್ಷಣ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನಿಮಗೇನಾದ್ರೂ GASTRITIS ಆಯ್ತು ಇಲ್ಲ Acidity ಆಯ್ತು ಅಂತಂದ್ರೆ ಫಾರ್ಮಸಿಗೆ ಹೋಗ್ತೀರಾ, ಒಂದು ಒಮೆಪ್ರಜೋಲು ಇಲ್ಲ ಪ್ಯಾಂಟೋಪ್ರಜೋಲು ಇಲ್ಲ ಆಂಟಾಸಿಡ್ ತಗೊಂತೀರಾ, ಒಂದು ಅರ್ಧ ಗಂಟೆಲಿ ನಾರ್ಮಲ್ ಆಗುತ್ತೆ ಅಂತೇಳಿ ಮತ್ತೆ ನಿಮ್ ಕೆಲಸ ನೀವು ಫಾಲೋ ಆಗ್ತೀರಾ. ಬಟ್ ಕೆಲವೊಮ್ಮೆ ಸಿವಿಯರ್ ಕಂಡೀಷನ್ ಅಲ್ಲಿ ಅಂದ್ರೆ ಈ ಆಲ್ಕೋಹಾಲ್ ಇಂಟೇಕ್ ಮಾಡೋರಾಗಿರ್ಲಿ, ಅತಿ ಹೆಚ್ಚಾಗಿ ಸ್ಪೈಸಿ ಫುಡ್ ತಿನ್ನೋರಾಗಿರ್ಲಿ, ಮತ್ತೆ ಈ ಹೊರಗಡೆ ಊಟ ಮಾಡಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರುತ್ತೆ ಅವ್ರು ಕಾಮನ್ ಆಗಿ, ಅವ್ರಿಗನಾಗಿರ್ಲಿ, ಈ ಟ್ರೀಟ್ಮೆಂಟ್ ನ ಚೇಂಜ್ ಮಾಡ್ತೀವಿ. ಆ ಟ್ರೀಟ್ಮೆಂಟ್ ನಾರ್ಮಲ್ ಆಗಿ ಒಂದು ವಾರ ಇಲ್ಲ 2 ವಾರ ಇಲ್ಲ ತಿಂಗಳಾನ್ಗಟ್ಲೆ ಕೊಡ್ತೀವಿ. ಕಾಮನ್ ಆಗಿ ಅವರಿಗೆ ಆಂಟಿಬಯೋಟಿಕ್ಸ್ ಕೊಡ್ತೀವಿ, ಇಲ್ಲ ಅಂತಂದ್ರೆ ಮತ್ತೆ ಪ್ರೋಟಾನ್ ಪಂಪ್ ಇನ್ಹಿಬಿಟರ್ಸ್ ಕೊಡ್ತೀವಿ, ಇಲ್ಲ ಆಂಟಿಹಿಸ್ಟಮೈನ್ಸ್ ಕೊಡ್ತೀವಿ, ಮತ್ತೆ ಅಲ್ಸರ್ ಪ್ರೊಟೆಕ್ಟಿವ್ಸ್ ಅಂತ ಕೊಡ್ತೀವಿ. ಅಂದ್ರೆ ಪೆಪ್ಟಿಕ್ ಅಲ್ಸರ್ ಆಗಿತ್ತಂದ್ರೆ ಅಲ್ಸರ್ ಪ್ರೊಟೆಕ್ಟಿವ್ಸ್ ಕೊಡ್ತೀವಿ. ಕಾಮನ್ ಆಗಿ ಅದು ಸೂಕ್ರಲ್ಫೇಟ್ ಆಗಿರ್ಬೋದು, ಇಲ್ಲ CBS ಆಗಿರ್ಬೋದು. ಮತ್ತೆ ಆಂಟಿಬಯೋಟಿಕ್ಸ್ ಅಂತಂದ್ರೆ ಮೆಟ್ರೋನಿಡಾಜೋಲು ಇಲ್ಲ ಟ್ರಿಂಡಜೋಲು, ಈ ತರ ಕೆಲವೊಂದು ಮೆಡಿಕೇಶನ್ ಕೊಟ್ಟು ಅವರಿಗೆ ನಾರ್ಮಲ್ ಮಾಡ್ತೀವಿ. ಇದಿಷ್ಟು ಟ್ರೀಟ್ಮೆಂಟ್ ಬಗ್ಗೆ ಆಗಿತ್ತು. ಇನ್ ನೆಕ್ಸ್ಟ್ ಪ್ರಿವೆನ್ಷನ್. ಪ್ರಿವೆನ್ಷನ್ ಅಂದ್ರೆ ಏನಿಲ್ಲ ರೀ, ನೀವು ಅವಾಗೆ ನಾನು ಹೇಳಿದ್ದೆ, ಸ್ಪೈಸಿ ಫುಡ್ ನ ಅವಾಯ್ಡ್ ಮಾಡಿ, ಮತ್ತೆ ಚಿಕ್ಕ ಪುಟ್ಟ ರೀಸನ್ಸ್ಗೆ ಟೆನ್ಷನ್ ಆಗ್ಬೇಡ್ರಿ, ವರಿ ಆಗ್ಬೇಡ್ರಿ, ಮತ್ತೆ ಪೇರೆಂಟ್ ಜೊತೆಗನಾಗಿರ್ಲಿ ಇಲ್ಲ ಹೆಂಡತಿ ಮಕ್ಕಳ ಜೊತೆನಾಗ್ಲಿ ಜಗಳ ಆಡಕ್ ಹೋಗ್ಬೇಡ್ರಿ, ಕಾಮಾಗಿರಿ, ಚಿಲ್ ಮಾಡ್ರಿ, ಓಕೆನಾ? ಇನ್ ನೆಕ್ಸ್ಟ್ ಏನಿಲ್ಲ, ಆಲ್ಕೋಹಾಲ್ ಇಂಟೇಕ್ ಮಾಡೋರು ಕಡಿಮೆ ಮಾಡ್ರಿ, ಯಾವಾಗೋ ಒಮ್ಮೆ ಕುಡೀರಿ, ಅದು ಫನ್ ಇರ್ಬೇಕು, ಹ್ಯಾಬಿಟ್ ಆಗ್ಬಾರ್ದು, ಓಕೆನಾ? ಇದಿಷ್ಟು GASTRITIS ಬಗ್ಗೆ ಆಗಿದೆ. ನಿಮ್ಗೆಲ್ಲರಿಗೂ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನಾನು ಕೊನೆದಾಗಿ ಒಂದೇ ಕೇಳ್ತೀನಿ, ಏನಿಲ್ಲ, ಈ ವಿಡಿಯೋ ನೋಡೋರು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ, ಮತ್ತೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೇನಾದ್ರೂ ಡೌಟ್ ಇತ್ತು ಇಲ್ಲ ಅಂತಂದ್ರೆ ನಿಮಗೆ ಯಾವ್ದಾನ ಒಂದು ಟಾಪಿಕ್ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕಾಗಿತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಕಮೆಂಟ್ ಮಾಡ್ರಿ. ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಿಮ್ಮ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ನಾನು ಜಾಸ್ತಿ ಏನ್ ಹೇಳಲ್ಲ, ನಿಮ್ಮದೇ ಹೊಸ ಹೊಸ ರೋಗಗಳ ಬಗ್ಗೆ ತರ್ತಾ ಇರ್ತೀನಿ. ಸೊ ನಾನು ಕೊನೆಯದಾಗಿ ಹೇಳೋದು ಒಂದೇ, ಜನಸೇವೆಯೇ ಜನಾರ್ದನ ಸೇವೆ.